ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ಭಾಗ್ಯ ತರಾಟೆಗೆ ತೊಗೊಂಡ್ಲು ಅಂದರೆ ಇಲ್ಲಿ ತಾಂಡವ್ ಹಾಗೆ ವಿಲವಲ ಅಂತ ಒತ್ತಾಡಲೇಬೇಕಾಗತ್ತೆ. ಇಲ್ಲಿ ಭಾಗ್ಯ ರೌದ್ರ ಅವತಾರಕ್ಕೆ ಶ್ರೇಷ್ಠ ಮತ್ತು ತಾಂಡವ್ ವಿಲವಲ ಅಂತ ಹೇಳ್ಬೋದು. ಹಾಗಿದ್ರೆ ಎಳ್ಕೊಂಡು ಬಂದೇ ಬಿಟ್ಲು ಭಾಗ್ಯ ಜಬರ್ದಸ್ತಾಗಿ ತಾಂಡವ್ನ ದರ ದರ ಅಂತ ಹೇಳ್ಕೊಂಡು ಬಂದಿದ್ದೆ. ಕುಸುಮ ಆಂಟಿ ಮುಂದೆ ನಿಲ್ಲಿಸೇ ಬಿಡ್ತಾಳ ಭಾಗ್ಯ. ತದನಂತರ ಆಗೋದೇನು, ಇದ್ರ ಜೊತೆಗೆ ಕುಸುಮ ಅವರು ಹೋಗಿದ್ದೆಲ್ಲಿಗೆ, ಏನಾಗ್ತಿದೆ, ಯಾರ ಭೇಟಿ ಆಗ್ತಿದೆ, ಯಾರನ್ನು ಭೇಟಿ ಮಾಡಿದ್ರು, ಶ್ರೇಷ್ಠ ಕತೆ ಏನು, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅರಸಿ ಆಗಿರಬೇಕಾಗ್ತಿದ್ದಂತಹ ಭಾಗ್ಯ ಇವತ್ತು ಅಸುರಳಾಗಲಿಕ್ಕೂ ಕೂಡ ರೆಡಿ ಆಗಿಬಿಡ್ದಾಳೆ. ಎಂದೂ ಕೂಡ ಯಾರಿಗೂ ದುಷ್ಟಳಾಗಿ ವರ್ತನೆ ಮಾಡದೆ ಅಂತದ್ ಭಾಗ್ಯ ತನ್ನ ಸಂಸಾರಕ್ಕೆ ಬಂದರೆ, ಯಾವುದೇ ಹೆಣ್ಣು ಕೂಡ ತನ್ನ ಸಂಸಾರಕ್ಕೆ ಬಂದರೆ ಸುಮ್ಮನಿರೋದಿಲ್ಲ ಅನ್ನೋ ಒಂದು ಚಾಟಿ ಏಟನ್ನು ಬೀಸೋದ್ರ ಜೊತೆಗೆ ತನ್ನ ಅಸುರತನವನ್ನು ಕೂಡ ತೋರಿಸೋದಕ್ಕೆ ಭಾಗ್ಯ ಮುಂದಾಗ್ತಾರೆ. ಹಾಗಿದ್ರೆ ಏನಾಯಿತು ಅಂತ ಅಂದ್ಕೊಂಡ್ರೆ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಸೀರೆ ತಗೊಂಡು ಬಿಲ್ ಮಾಡಬೇಕಿದ್ರೆ ಭಾಗ್ಯ ಮತ್ತು ಪೂಜಾ ಕೈಗೆ ಸಿಕ್ಕಿ ಬಿದ್ದಿದ್ದಾರೆ ರೆಡ್ ಹ್ಯಾಂಡಾಗಿ. ಸಿಕ್ಕಿ ಬಿದ್ದಿದ್ದೆ ತಡ ತಾಂಡವ್ ಮತ್ತು ಶ್ರೇಷ್ಠ ಬೆವರು ಹಾಗೆ ಸುರಿತಾ ಇದೆ. ಈ ಕಡೆ ನೀರನ್ನು ನಿಂತಲ್ಲೇ ನೀರನ್ನು ಇಳಿಸ್ಬಿಡ್ತಾಳೆ ಭಾಗ್ಯ. ಈ ಕಡೆ ಭಾಗ್ಯ ನೋಡ್ತಿದ್ದಾಗೆ ತಾಂಡವ್ಗೆ ಶಾಕ್ ಆಗುತ್ತೆ. ಏನ್ರಿ ಎಷ್ಟು ಮಟ್ಟಕ್ಕೆ ಹೇಳ್ದೆ ನೆನ್ನೆ ತಾನೇ ಇವಳು ಸವಾಸ ಮಾಡಬೇಡಿ ಅಂತ, ಮತ್ತೆ ಯಾಕೆ ಇವಳ ಜೊತೆ ಇಲ್ಲಿಗೆ ಬಂದಿದ್ರ ಅಂತ ಕೇಳ್ತಿದ್ರೆ ಈ ಕಡೆ ತಾಂಡವ್ ಸೀರೆ ತೊಗೊಳಕ್ಕೆ ಬಂದಿದೆ, ಏನು ನಿನ್ನ ಮಾತು ಕೇಳಬೇಕಾ, ನನ್ನ ಫ್ರೆಂಡು ನನ್ನ ಇಷ್ಟ, ಹೇಗಾದರೂ ಬರ್ತೀನಿ, ನೀನು ಯಾರು ಕೇಳೋದಕ್ಕೆ ಅಂತ ಆವಾಜ್ ಹಾಕ್ತಿದ್ದಾರೆ. ನಾನು ಯಾರು ಕೇಳೋದಕ್ಕ, ನಿಮ್ಮ ಧರ್ಮ ಪತ್ನಿ. ಅಷ್ಟೆಲ್ಲ ಹೇಳಿದ್ರು ಕೂಡ ಏನ್ರಿ ನಾಚಿಕೆ ಆಗೋದಲ್ವ, ಮದುವೆ ಆಗಬೇಕಾಗಿದೆ ಯಾವುದೋ ಹುಡುಗಿ ಜೊತೆ, ಅವ್ರ ಜೊತೆ ಬರಬೇಕಾಗಿರೋದು ಬೇರೆಯವರು ಅಂತದ್ರಲ್ಲಿ ನೀವ್ಯಾಕ್ರಿ ಬರ್ತೀರಾ? ಹೋ ಇನ್ನೇನು ನನ್ನ ಗಂಡನ ಕರ್ಕೊಂಡು ಬಂದು ಇನ್ಯಾವ ದುಡ್ಡನ್ನು ಹೊಡೆಯೋ ಪ್ಲ್ಯಾನ್ ಮಾಡಿದ್ರು, ಕೊಳ್ಳೆ ಹೊಡೆಯೋಕೆ ನೋಡ್ತಿದ್ಯೋ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಭಾಗ್ಯ, ಮಾತನ್ನು ಹಿಡ್ತಾ ಇಟ್ಕೊಂಡು ಮಾತಾಡು ಅಂತ ಶ್ರೇಷ್ಠ ಹೇಳ್ತಿದ್ದಾರೆ. ನಿನ್ನಂಥ ಮನೆ ಹಾಳಿಗೆ ಇನ್ನೇನು ಮಾಡಬೇಕು, ಕಂಡವ್ರ ಗಂಡನ್ನ ಕರ್ಕೊಂಡು ಬರೋ ನಿನ್ನಂಥ ಮನೆ ಹಾಳಿಗೆ ಇದೇ ರೀತಿ ಮಾತಾಡೋದು ನಾನು ಅಂತ ಭಾಗ್ಯ ಹೇಳ್ತಾರೆ. ಇದರಿಂದ ತಾಂಡವ್ ಮತ್ತು ಶ್ರೇಷ್ಠ ಮುಖ ಮುಖ ನೋಡ್ಕೋತಾರೆ. ಜೊತೆಗೆ ನನ್ನ ಗಂಡಂಗಾದರೂ ಹೇಳಿದೆ ಅರ್ಥ ಆಗ್ತಿಲ್ಲ, ಅದಕ್ಕೆ ನಿನಗಾರು ಹೇಳಿದ್ರೆ ಅರ್ಥ ಮಾಡ್ಕೋತೀಯೇನು ಅಂತ ಹೇಳ್ತಿದ್ದೀನಿ. ಅಷ್ಟು ಮಟ್ಟಿಗೆ ನನ್ನ ಗಂಡಂಗೆ ಹೇಳಿದ್ದೀನಿ, ಆದರೂ ಕೇಳದೆ ನಿನ್ನ ಜೊತೆ ಬರ್ತಿದ್ದಾರೆ, ನಿನಗೂ ಕೂಡ ಎಚ್ಚರಿಕೆ ಕೊಡ್ತಿದ್ದೇನೆ. ನಿನ್ನ ಮದುವೆ ಸೀರೆ ಇದ್ದರೆ ಒಂದು ನೀನು ತಗೋ, ನನಗೆಲ್ಲೂ ನೋಡಿಲ್ಲ ಅಪ್ಪ ಇನ್ನೊಂದು ಗಂಡಸನ್ನ ಕರ್ಕೊಂಡು ಬಂದು ಮದುವೆ ಸೀರೆ ತೊಗೊಳೋದನ್ನ. ಒಂದು ಸಂಬಂಧಿಕರು ಕರ್ಕೊಂಡು ಬರ್ತಾರೆ, ಅಪ್ಪ ಅಮ್ಮ ಬರ್ತಾರೆ, ಇಲ್ಲಾಂದರೆ ಅವಳು ಮದುವೆ ಆಗೋ ಹುಡುಗ ಬರ್ತಾನೆ. ಬೇರೆ ಮದುವೆ ಆಗಿರೋ ಗಂಡನ ಜೊತೆ ಏನು ನಿನ್ನ ಶಾಪಿಂಗು ಅಂತ ಕೇಳ್ತಿದ್ದಾರೆ. ಜೊತೆಗೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಗಂಡನ ಜೊತೆ ನೀನು ಕಾಣಿಸ್ಕೊಂಡ್ರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ. ನೀನು ಎಂಥವಳು ಅನ್ನೋದು ನೀನು ನನ್ನ ಹತ್ರ ದುಡ್ಡು ಕದ್ಯಲ್ಲ ಆವಾಗಲೇ ಗೊತ್ತಾಯಿತು ನೀನು ಎಂಥ ನಂಬಿಕೆ ದ್ರೋಹಿ ಅಂತ, ನಿನಗೇನು ಮರ್ಯಾದೆ ಕೊಟ್ಟು ಮಾತನಾಡ್ತಾರೆ ಅಂತ ಭಾಗ್ಯ ಹೇಳ್ತಿದ್ರೆ ತುಂಬ ಅತಿ ಆಗ್ತಿದೆ ಭಾಗ್ಯ ನಿಂದು ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಅತಿ ಆಗ್ತಿರೋದಲ್ಲ, ಹೀಗೆ ನನ್ನ ಗಂಡನ ಜೊತೆ ತಿರುಗ್ತಾ ಇದ್ರೆ ಇನ್ನೂ ಕೂಡ ಅತಿ ಆಗಬೇಕಾಗತ್ತೆ, ಎಚ್ಚರಿಕೆ ಕೊಡ್ತಾ ಇದ್ದೀನಿ ತಿಳ್ಕೊ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಮೊದಲು ಇಲ್ಲಿಂದ ಹೋಗ್ತಾರು, ಎಲ್ಲ ನೋಡ್ತಿದ್ದಾರೆ ಅಂತ ಹೇಳ್ತಿದ್ರೆ ನಾನೇನು ಹೋಗೋದು, ನಿಮ್ಮ ಜೊತೆಲೇ ಹೋಗೋದು, ನಿಮ್ಮನ್ನು ಬಿಟ್ಟು ಹೋಗೋಕೆ ನನಗೆ ತಲೆ ಕೆಟ್ಟಿಲ್ಲ, ಬನ್ನಿ ಅಂತ ಹೇಳ್ತಿದ್ರೆ ನನಗೆ ಗೊತ್ತಿದೆ ನಾನು ಬರೋದು, ನೀನು ಹೋಗ್ತಾ ಇರು.
ಅಂತಾನೆ ಹೇಳ್ತಿದ್ದಾರೆ. ನಂತರ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ಏನು ಸರ್, ಇವ್ರು ಮದುವೆ ಆಗೋ ಹುಡುಗ ನೀವಲ್ವಾ? ನಾನೆಲ್ಲೋ ನೀವೇ ಮದುವೆ ಆಗೋ ಹುಡುಗ ಅಂತ ಅಂದ್ಕೊಂಡಿದ್ದೆ ಅಂತ ಗೇಲಿ ಮಾಡ್ತಿದ್ರೆ ಶುಡಾಪ್ ಅಂತ ತಾಂಡವ್ ಹೇಳ್ತಾನೆ. ತದನಂತರ ಈ ಕಡೆ ಶ್ರೇಷ್ಠ ಮುಂದೆನೆ ತಾಂಡವ್ನ ದರ ದರ ಅಂತ ಹೇಳಿ ಭಾಗ್ಯ ಎಳ್ಕೊಂಡು ಒಳ್ಳೆ ಮಗುನ ಎಳ್ಕೊಂಡು ಹೋಗಾಗೆ ಕರ್ಕೊಂಡು ಎಳ್ಕೊಂಡು ಹೋಗೇ ಬಿಡ್ತಾರೆ. ನಂತರ ಈ ಕಡೆ ಪೂಜಾ, ನೋಡಿದ್ಯಾ ಶ್ರೇಷ್ಠ ಏನಾಯಿತು ಅಂತ? ಜಸ್ಟ್ ಸೀರೆ ತೊಗೊಂಡು ಬರೋಕ್ಕೆ ಬಂದಿದ್ಯಾ ಅನ್ನೋ ಕಾರಣಕ್ಕೆ ಅವತ್ತು ನೋಡಿದೆ ಅಲ್ವಾ, ಜಸ್ಟ್ ದುಡ್ಡು ಕದ್ದಕ್ಕೆ ಯಾವ ರೀತಿ ಅಕ್ಕ ನಿನಗೆ ಗೂಸ ಕೊಟ್ಲು ಅಂತ. ಇನ್ನೇನಾದರೂ ನೀನು ಭಾವನ್ನ ಮದುವೆ ಆಗೋಕೆ ಹೋಗಿ ಅವಳ ಸಂಸಾರಕ್ಕೆ ಮೂಗು ತೂರಿಸಿ ಹುಳಿ ಹಿಂಡ್ತಿದ್ಯಾ ಅಂತ ಗೊತ್ತಾದರೆ ಏನು ಆಗ್ಬೋದು ಅಂತ ಯೋಚನೆ ಮಾಡಿದ್ಯಾ ನೀನು? ಖಂಡಿತ ಈಗಲೇ ಎಚ್ಚೆತ್ಕೊಂಬಿಡು, ಸುಮ್ಮನೆ ವಿನಾಕಾರಣ ನನ್ನ ಭಾವನ ತಂಟೆಗೆ ಬರಬೇಡ ಅನ್ನೋ ಎಚ್ಚರಿಕೆನ ಕೊಟ್ಟು ಪೂಜಾ ಕೂಡ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಕುಸುಮವ್ರ ಮನೆಗೆ ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಬಂದಿದ್ದಾರೆ. ಬಂದಿದ್ದೆ ಭಾಗ್ಯನ ಹೊಗಳಾಡ್ತಿದ್ದಾರೆ. ಈ ಕಡೆ ಕುಸುಮವ್ರು ಕೂಡ ನನ್ನ ಸೊಸೆ ಮುತ್ತಿನಂಥ ಸೊಸೆ, ನಾವು ಏನು ಮಾಡಿದ್ರು ನೀವೇನು ಕೂಡ ಮಾಡಬೇಡಿ, ನಾನೇ ಎಲ್ಲ ಮಾಡಿ ಹೋಗ್ತೀನಿ ಅಂತ ಹೇಳಿ ತಾನೇ ಎಲ್ಲ ಮಾಡಿ ಇಟ್ಟು ಹೋಗಿದ್ದಾಳೆ. ಕೆಲಸದಿಂದ ಬಂದಮೇಲೂ ಕೂಡ ಯಾವುದೇ ಸ್ಟ್ರೈನ್ ಇಲ್ಲದೆ ಎಲ್ಲವನ್ನೂ ಕೂಡ ತಾನೇ ಖುಷಿಯಿಂದ ಮಾಡ್ತಾಳೆ ಅಂತ ಹೇಳ್ತಿದ್ರೆ, ಹೌದೌದು ನಿಮ್ಮ ಸೊಸೆ ಎಲ್ಲವನ್ನೂ ಕೂಡ ಹೇಗೆ ಮಾಡಿ ಹೋಗ್ತಾರಲ್ವ ಅಂತಿದ್ರೆ ಇದನ್ನು ಕೂಡ ಅವಳೇ ಮಾಡಿರೋದು ನಿಪ್ಪಿಟ್ಟನ್ನ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಜೊತೆಗೆ ಆದರೂ ಕೂಡ ಮೊದಲೇ ಆಗಿದ್ರೆ ಭಾಗ್ಯ ಒಂದು ರೀತಿ, ಆದರೆ ಈಗ ದುಡಿತಿದ್ದಾಳೆ, ಕೈ ತುಂಬ ಸಂಬಳ ಬರ್ತದೆ, ಕೆಲಸಕ್ಕೆ ಹೋಗ್ತಿದ್ದಾಳೆ, ಬದಲಾಗಬಹುದಲ್ವ ಅಂದಾಗ ನನ್ನ ಸೊಸೆ ಭಾಗ್ಯ ಎಂದೂ ಕೂಡ ಬದಲಾಗೋದಿಲ್ಲ. ಫಿಲಿಮು ಸೀರಿಯಲ್ಸ್ನಲ್ಲೇ ಆ ರೀತಿ ಎಲ್ಲ ಬದಲಾವಣೆ ನೋಡಬಹುದು, ಆದರೆ ಇವಳು ನನ್ನ ಸೊಸೆ ಭಾಗ್ಯ, ನಾನು ಸಂಸ್ಕಾರ ಕೊಟ್ಟಿರ್ತಕ್ಕಂಥ ಭಾಗ್ಯ, ಖಂಡಿತ ಅವಳು ಎಂದೂ ಕೂಡ ತನ್ನ ಸಂಸ್ಕಾರನ ಬಿಡುವುದಿಲ್ಲ, ಅವಳು ಯಾವತ್ತೂ ಕೂಡ ಇದೇ ರೀತಿ ಇರ್ತಾಳೆ ಅಂತ ಹೇಳ್ತಾರೆ. ತದನಂತರ ನುಪ್ಪಿಟ್ಟು ತಿಂತ ತಿಂತ ಮಾತಾಡ್ತಾ ಖಾಲಿಯಾಗಿದೆ ಗೊತ್ತಾಗಿಲ್ಲ, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಿದ್ರೆ ಇನ್ನೂ ಕೂಡ ಇದೆ ತೆಗೆದುಕೊಂಡು ಬರ್ತೀನಿ ಇರಿ ಅಂತ ಕುಸುಮ ಅವರು ಹೋಗಿ ತೆಗೆದುಕೊಂಡು ಬರೋಕೆ ಹೋದರೆ ಇಲ್ಲಿ ಬಂದಿರತಕ್ಕಂಥ ಅಕ್ಕಪಕ್ಕದವರು ಅಲ್ಲಲ್ಲೇ ಮಾತಾಡ್ಕೊತಿದ್ದಾರೆ. ಸುಳ್ಳು ಹೇಳ್ತಿದ್ದಾರೆ ಕುಸುಮಕ್ಕ, ಯಾವುದೇ ರೀತಿ ಮಗ ಸೊಸೆ ಚೆನ್ನಾಗಿಲ್ವಂತೆ, ಇಲ್ಲಿ ಮಗಂಗೆ ಸೊಸೆ ಕಂಡ್ರೆ ಆಗೋದಿಲ್ವಂತೆ, ಡಿವೋರ್ಸ್ ಬೇಕು ಅಂತ ಕೇಳ್ತಿದ್ದಾನಂತೆ, ಇಬ್ಬರು ಕೂಡ ಸರಿಯಾಗಿ ಮಾತಾಡಲ್ಲ, ಯಾವಾಗಲೂ ಜಗಳ ಮಾಡ್ಕೋತಿರ್ತಾರಂತೆ. ಕುಸುಮ ಅವ್ರು ಇಷ್ಟಪಟ್ಟು ಕರ್ಕೊಂಡು ಬಂದಿರೋ ಸೊಸೆ ಹುಡುಗಿ ತಾಂಡವ್ ನೇರವಾಗಿ ಹೇಳಿದಾರಂತೆ, ನನಗೆ ನೀನು ಇಷ್ಟ ಇಲ್ಲ ಅಂತ, ಆದರೂ ಕೂಡ ನಮ್ಮ ಹತ್ರ ಸುಳ್ಳು ಹೇಳಿ ಮುಚ್ಚಿಟ್ಕೋತಿದ್ದಾರೆ ಅಂತ ಮಾತನಾಡ್ಕೋತಿರ್ತಾರೆ. ಇದನ್ನು ಕೇಳಿಸ್ಕೊಂಡಿದ್ದೆ ನನ್ನ ಮನೆಗೆ ಬಂದು ನನ್ನ ಮನೆ ತಿಂದು ನನ್ನ ಸೋಫಾ ಮೇಲೆ ಕೂತ್ಕೊಂಡು ಕಾಫಿ ಕುಡಿತಾ ನನ್ನ ಮನೆಯೇ ಮಾತಾಡ್ತೀರಾ, ಎಷ್ಟು ಧೈರ್ಯ ಇರಬೇಕು ಈ ಕುಸುಮನ ಮುಂದೆ ಮಾತಾಡೋಕ್ಕೆ. ತಾಂಡವ್ನ ಇಷ್ಟದಿಂದ ನೋಡ್ಕೊಂಡು ಬಂದಿದ್ರ ನೀವು, ಹೇಗೆ ನನ್ನ ಮಗನ ಬಗ್ಗೆ ಆ ರೀತಿ ಮಾತನಾಡಿದ್ರಿ? ನನ್ನ ಸೊಸೆ ಮಗ ಇಬ್ಬರು ಕೂಡ ಚೆನ್ನಾಗಿದ್ದಾರೆ, ನಿಮ್ಗೆ ಯಾರು ಹೇಳಿದ್ರು ನನ್ನ ಸೊಸೆ ಮಗ ಚೆನ್ನಾಗಿಲ್ಲ ಅಂತ? ನಾನು ಇದ್ದೀನಲ್ವ, ಎಲ್ಲನೂ ಕೂಡ ನೋಡ್ಕೊಳ್ಳೋದೆ, ಎಲ್ಲ ಸಂಸಾರದಲ್ಲೂ ಒಂದಲ್ಲ ಒಂದು ಕೆಟ್ಟದ್ದು ಒಳ್ಳೇದು ಆಗ್ತಾ ಇರುತ್ತಲ್ವ ಅಂತ ಹೇಳ್ತಿದ್ರೆ, ಅಯ್ಯೋ ನಮಗೂ ಕೂಡ ಭಾಗ್ಯ ಚೆನ್ನಾಗಿರಬೇಕು ಅಂತ ಆಸೆ ಇದೆ ಕುಸುಮಕ್ಕ, ನಾವು ಕೂಡ ಅದರಿಂದನೇ ಹೇಳ್ತಿರೋದು, ಜೊತೆಗೆ ನಾವು ಕೂಡ ಕೇಳಿದ್ದನ್ನೇ ಹೇಳಿದ್ದು ಅಂತ ಹೇಳ್ತಿದ್ರೆ ಈ ಕುಸುಮ ಇದ್ದಾಳೆ, ಇವಳು ತಲೆ ಕೂದಲು ಸುಮ್ಮನೆ ಬೆಳಗಾಗಿಲ್ಲ, ಇವಳಿಗೆ ಎಕ್ಸ್ಪೀರಿಯನ್ಸ್ ಇದೆ, ಅನುಭವ ಇದೆ, ಏನು ಮಾಡಿದ್ರೆ ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ, ನಾನು ಎಲ್ಲವನ್ನ ಕೂಡ ನೋಡ್ಕೋತೀನಿ, ನಿಮ್ಮ ಹತ್ರ ಕೇಳಬೇಕಿಲ್ಲ ಅಂದಾಗ ಜಾತಕ ತೋರಿಸಿ, ನಮ್ಮ ಕಡೆಯವರು ಒಂದಷ್ಟು ಜನ ಜಾತಕ ತೋರಿಸಿದ್ರು, ಅದರಿಂದಾಗಿ ಜಾತಕ ತೋರಿಸಿ ದೋಷ ಪರಿಹಾರ ಆದಮೇಲೆ ಎಲ್ಲ ಕೂಡ ಒಳ್ಳೇದಾಗತ್ತೆ, ಒಳ್ಳೇದಾಗದೆ ಕೂಡ ಅವ್ರಿಗೆ. ಕೆಲವೊಮ್ಮೆ ಗ್ರಹಚಾರಗಳು ಸರಿ ಇಲ್ಲದೆ ಇದ್ದಾಗ ಈ ರೀತಿ ಆಗತ್ತಂತೆ. ಹಾಗಾಗಿ ನೀವು ಕೂಡ ಜಾತಕ ತೋರಿಸ್ಬಿಡಿ ಕುಸುಮಕ್ಕ ಅಂತ ಹೇಳಿ ಅವರು ಕೂಡ ಒಳ್ಳೇದಾಗಲಿ ಅಂತಲೇ ಹೋಗ್ತಾರೆ. ನಂತರ ಇಲ್ಲಿ ನೋಡಿದ್ರೆ ಯಾವ ರೀತಿ ಮಾತಾಡ್ತಾರೆ, ಕುಸುಮನ್ ಮುಂದೆ ಮಾತಾಡೋಕೆ ಹಿಂಜರಿತಾ ಇದ್ರು, ಹೆದರ್ತಾ ಇದ್ರು. ಆದರೆ ಈ ರೀತಿ ಮಾತಾಡ್ತಿದ್ದಾರೆ, ಈ ರೀತಿ ಆಗೋದಕ್ಕೆ ಬಿಡುವುದಿಲ್ಲ. ಖಂಡಿತ ತಾಂಡವ್ ಮತ್ತು ಭಾಗ್ಯ ಚೆನ್ನಾಗಿರ್ಬೇಕು, ಅವರಿಬ್ಬರು ಡಿವೋರ್ಸ್ ಆಗಕೂಡ್ದು. ಮೊದಲು ಜಾತಕ ತೊಗೊಂಡೋಗಿ ತೋರಿಸ್ತೀನಿ ಅಂತ ಕುಸುಮ ಆಂಟಿ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ತಾಂಡವ್ನ ಹೊರಗಡೆ ಕರ್ಕೊಂಡು ಬಂದಿದ್ದೆ, ಏನು ಅನ್ಕೊಂಡಿದ್ಯಾ, ಮರ್ಯಾದೆ ತೆಗಿತಿದ್ಯಾ ನೀನು, ಸುಮ್ಮನೆ ಹೋಗೋಕ್ಕಾಗಲ್ವಾ ಅಂತಕ ನಾನು ಅಷ್ಟು ಮಟ್ಟಕ್ಕೆ ಹೇಳಿದ್ರು ಕೂಡ ಅವ್ರ ಜೊತೆ ಬಂದಿದ್ರಲ್ವ ನೀವು, ಎಲ್ಲಿ ತನಕ ಅವಳ ಜೊತೆ ಸಹವಾಸ ಬಿಡೋದಿಲ್ವಾ ಅಲ್ಲಿ ತನಕ ನಾನು ಮಾತನಾಡೋದು ಹೀಗೆ ಅಂತ ಹೇಳ್ತಾರೆ. ಮೊದಲು ಆಟೋ ಹೊತ್ಕೊಂಡು ಹೋಗ್ತಾ ಇರು ಅಂತ ಹೇಳ್ತಿದ್ರೆ, ಯಾಕೆ ನನ್ನ ಗಂಡನ ಕಾರ್ ಇರಬೇಕಿದ್ರೆ ನಾನು ಯಾಕೆ ಹೋಗಲಿ ಅಂತಾರೆ. ಅವತ್ತೇನು ಬರೆಯಲ್ಲ ಸ್ವಾಭಿಮಾನ ಹಾಗೆ ಹೇಗೆ ಅಂತ ಅಂತ ತಾಂಡವ್ ಹೇಳ್ತಿದ್ರೆ ಅವತ್ತಂದೆ, ಆದರೆ ಸ್ವಾಭಿಮಾನಕ್ಕಿಂತ ಗಂಡನೇ ತುಂಬ ಮುಖ್ಯ ಆಗತ್ತಲ್ವ. ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡು ಮದುವೆ ಆಗಿದ್ದೀನಿ ಅಂದಮೇಲೆ ನನಗೆ ಪ್ರತಿಯೊಂದರಲ್ಲೂ ಹಕ್ಕು ಧರ್ಮದತ್ತವಾಗಿ ಬಂದಿರುತ್ತಲ್ವ ಅಂತ ಹೇಳಿ ಕಾರ್ನಲ್ಲಿ ಕೂತ್ಕೋತಾರೆ. ಬಂದು ಕರ್ಕೊಂಡು ಹೋಗಿ ಅಂತ ಹೇಳಿ ಪೂಜಾನು ಕೂತ್ಕೋ ಪೂಜಾ ಅಂತ ಹೇಳ್ತಾರೆ. ತಾಂಡವ್ಗೆ ಉರ್ತೋಗ್ತದೆ, ಆದರೂ ಕೂಡ ಇನ್ನೇನು ಮಾಡೋದು, ತುಂಬ ಸೆಟ್ ಮಾಡ್ಕೊಂಡು ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ. ಮನೆಗೆ ಬರ್ತದಾಗೆ ಈ ಕಡೆ ಏನಾದರೂ ಭಾಗ್ಯ ಕುಸುಮ ಅವ್ರಿಗೆ ಅಲ್ಲಿ ನಡೆದ ವಿಷಯ ಏನಾದರೂ ಹೇಳಿ ಕುಸುಮ ಅವ್ರು ಕೂಡ ತಾಂಡವ್ನ ತರಾಟೆಗೆ ತಗೋಬಹುದು. ತದನಂತರ ತಾಂಡವ್ ಕಪಾಳ ಮೋಕ್ಷ ಕೂಡ ಆಗಬಹುದು. ಆ ನಂತರ ಕುಸುಮವರು ಯಾಕೆ ಈ ರೀತಿ ಆಗ್ತದೆ, ಗಂಡ ಹೆಂಡತಿ ನಡುವೆ ಜಗಳ ಯಾಕೆ ಆಗ್ತದೆ ಅಂತ ಯೋಚನೆ ಮಾಡ್ತಾರೆ. Because ಮನೆಗೆ ಬಂದಮೇಲೆ ಭಾಗ್ಯ ತಾಂಡವ್ ನಡುವೆ ದೊಡ್ಡ ರಂಪಾಟನೇ ಆಗ್ಬೋದು, ಹೇಳಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ಇದು ಎಲ್ಲವನ್ನ ಪರಿಹಾರ ಆಗಬೇಕು ಅಂದರೆ ಇದೆಯಾ ಅಂತ ಹೇಳಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಜ್ಯೋತಿಷಿಗಳ ಹತ್ರ ಕೂಡ ಹೋಗೋ ಸಾಧ್ಯತೆ ಇದೆ ಕುಸುಮರು. ಹಾಗಿದ್ರೆ ಏನು ಪರಿಹಾರ ಹೇಳ್ಬೋದು, ಏನು ದೋಷ ಇರ್ಬೋದು, ಏನು ಭವಿಷ್ಯ ಹೇಳ್ಬೋದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಒಂದು ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾನೆ ಮರಿಬೇಡಿ.